ತಿಪಟೂರಿನಲ್ಲಿ ರಕ್ತದಾನ ಶಿಬಿರ ಹಾಗೂ ಉಚಿತ ಆರೋಗ್ಯ ತಪಾಸಣೆ ಆಯೋಜಿಸಲಾಗಿತ್ತು. ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಹಾಗೂ ತಿಪಟೂರು ಸಿದ್ದೇಶ್ವರ ಸೂಪರ್ ಸ್ಪೆಷಾಲಿಟಿ ಆಶ್ರಯದಲ್ಲಿ ರಕ್ತದಾನ ಶಿಬಿರ ಹಾಗೂ ಉಚಿತ ಆರೋಗ್ಯ ತಪಾಸಣೆ ಮಾಡಲಾಯಿತು. ಶ್ರೀ ಸತ್ಯಗಣಪತಿ ಆಶ್ರಮ ಮಂಟಪದಲ್ಲಿ ಆಯೋಜನೆ ಮಾಡಲಾಗಿದ್ದು, ಕಾರ್ಯಕ್ರಮ ದೀಪ ಬೆಳಗುವ ಮೂಲಕ ಡಾಕ್ಟರ್ ಸಂಜಯ್ರವರು ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು. ಶಿಬಿರದಲ್ಲಿ ಸಾರ್ವಜನಿಕರು ರಕ್ತದಾನ ಹಾಗೂ ಉಚಿತ ಆರೋಗ್ಯವನ್ನು ತಪಾಸಣೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಸಿಬ್ಬಂದಿ ವರ್ಗ ಹಾಗೂ ಪತ್ರಕರ್ತರು.
Because ನೀವು ಒಂದು ಸತಿ ಒಬ್ಬರೇ ಏನಾದ್ರು ಬ್ಲಡ್ ಕೊಟ್ಟರು ಬಹುಶಃ ಅದರಲ್ಲಿ ಮೂರರಿಂದ ನಾಲ್ಕು ಜನ ಜೀವ ಉಳಿಸ್ಬೋದು. ಅದರಲ್ಲಿ ಬೇರೆ ಬೇರೆ ಕಂಟೆಂಟ್ಸ್ಗಳನ್ನ ಎಕ್ಸ್ಟ್ರಾಕ್ಟ್ ಮಾಡ್ಕೊತೀವಿ. ಸೊ ಹಾಗಾಗಿ ನೀವು ಒಂದು ಸತಿ ಒಂದು ಬ್ಲಡ್ ಕೊಡೋದ್ರಿಂದ ನಾಲ್ಕು ಜೀವ ಉಳಿತವೆ ಅಂತಂದರೆ ಅದು ಒಂದು ಪುಣ್ಯದ ಕೆಲಸ. ಆ್ಯಂಡ್ ರಕ್ತ ಕೊಟ್ಟರೆ ಇನ್ನೊಂದು 2, 1 ತಿಂಗಳಿಗೆ ಚೆನ್ನಾಗಿ ಊಟ ಮಾಡಿದ್ರೆ ಮತ್ತೆ ಉತ್ಪತ್ತಿ ಆಗಿರುತ್ತೆ. ಸೊ ಆ ಒಂದು ಹೆಸಿಟೇಷನ್ ಬೇಡ. ಸೋಷಿಯಲ್ ಸ್ಟಿಗ್ಮಾ, ರಕ್ತ ಕೊಟ್ಟರೆ ಆಯಾಸ ಆಗುತ್ತೆ, ನಾನು ವೀಕ್ ಆಗೋಗ್ತೀನಿ, ಆ ಥರ ಏನಿಲ್ಲ. ಈ ವಯಸ್ಸಿದ್ದಾಗ ರಕ್ತ ಉತ್ಪತ್ತಿ ಮಾಡ್ತಕ್ಕಂಥ ಶಕ್ತಿ ಶರೀರದಲ್ಲಿ ಆಗುವಷ್ಟಿರುತ್ತೆ. ಶರೀರ ಉತ್ಪತ್ತಿ ಮಾಡೇ ಮಾಡುತ್ತೆ. ಆ್ಯಂಡ್ ನೀವು ಡೊನೇಟ್ ಮಾಡಲಿಲ್ಲ ಅಂತಂದ್ರೂ ಒಂದು ರಕ್ತದ ಒಂದು ಕಣದ್ದು ಕಾಲಾವಕಾಶ, ಜೀವಾವಧಿ 90 ದಿವಸ. 90 ದಿವಸ ಆದ್ಮೇಲೆ ಅದ್ರ ಪಡೆಯೋದು ಸತ್ತೇ ಹೋಗುತ್ತೆ, ನೀವು ಕೊಡಲಿಲ್ಲ ಅಂದ್ರೆ. ಸೊ ಹಾಗಾಗಿ ಕೊಡಿ, ರಕ್ತದಾನ ಮಾಡಿದಷ್ಟು ಒಳ್ಳೆಯದು. ಯಾರ್ದೋ ಇನ್ನೊಂದು ಜೀವ ಉಳಿಯುತ್ತೆ. ಸೊ ಇಷ್ಟು ಹೇಳ್ತಾ, ಈ ಒಂದು ಕಾರ್ಯಕ್ರಮನ ಆಯೋಜಿಸಲಿಕ್ಕೆ ಮುಖ್ಯ ಕಾರಣ ಡಾಕ್ಟರ್ ಸಂಜಯ್ ಸರ್. ಸೊ ಅವ್ರಿಗೆ ಧನ್ಯವಾದ ಹೇಳ್ತೀನಿ. ಸೊ ಅವರು ಸಂಜಯ್ ಸರ್ಗೆ ಬೆನ್ನೆಲುಬಾಗಿ ನಿಂತು ಹಿಂದಿನ ಕಾರ್ಯಗಳೆಲ್ಲ ನೋಡ್ಕೊಂಡಿದ್ದು ಮಂಜುಣ್ಣ. ಸೊ ಮಂಜುಣ್ಣನು ವೆರಿ ಥ್ಯಾಂಕ್ಫುಲ್. ಜೊತೆಗೆ ಆ ಮಂಜಣ್ಣನ ಜೊತೆ ಇನ್ನೊಂದು ಅವ್ರ ಬೆನ್ನೆಲುಬಾಗಿ ಇನ್ನೊಬ್ಬ ಓಡಾಡ್ತಿರ್ತಾರೆ, ರಾಜಣ್ಣ ಅಂತ. ಸೊ ಅವ್ರಿಗೂ thanks ಹೇಳ್ತಾ, ಸೊ ಇನ್ನು ರೆಡ್ ಕ್ರಾಸ್ ವತಿಯಿಂದ ಬಂದಿರತಕ್ಕಂಥ ಎಲ್ಲರಿಗೂ thanks ಹೇಳಿ, ಸೊ ಹೋಪ್ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಪೂರ್ಣಗೊಳಿಸಲಿ ಅಂತ ನಾನು ಆಶಿಸ್ತೇನೆ.
ಕಾರ್ಯಕ್ರಮ ನಾವೆಲ್ಲ ತಿಪಟೂರಿಗೆ ಬ್ಲಡ್ ಬ್ಯಾಂಕ್ ಬರಬೇಕು ಅಂದರೆ ಮತ್ತೊಮ್ಮೆ ನಾನು ಕೋರ್ಕೊತಾ ಇದ್ದೀನಿ, ಸಾರ್ವಜನಿಕರೆಲ್ಲ ಹೆಚ್ಚಾಗಿ ಭಾಗವಹಿಸಬೇಕು ಆರೋಗ್ಯ ಶಿಬಿರಗಳಲ್ಲಿ, ಉಚಿತ ಆರೋಗ್ಯ ಶಿಬಿರಗಳು. ಅದು ರೆಡ್ ಕ್ರಾಸ್ ಆಯೋಜನೆ ಮಾಡಿದಾಗ ನಾವು ಗುಣಮಟ್ಟವನ್ನು ಖಂಡಿತ ಕಾಪಾಡ್ತೇವೆ. ಅದರ ಬಗ್ಗೆ ನೀವೇನು ಯೋಚನೆ ಮಾಡಬೇಕು ಅಂತ ಹೇಳಿ, ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ ಸಹಕಾರ ನೀಡಿರುವ ಎಲ್ಲರಿಗೂ ನಾನು ಮತ್ತೊಮ್ಮೆ ನನೀತಾ ಎಲ್ಲರಿಗೂ ಅನಂತ ಅರ್ಪಿಸ್ತಾ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ.
ಇದೆ ಸರ್, ದಯವಿಟ್ಟು ಬರಬೇಕು. ಇವತ್ತು ಎಲ್ಲ ನಮ್ಮ ಎಲ್ಲ ತಾಲೂಕಿನ ಪತ್ರಕರ್ತರೆಲ್ಲ ಇವತ್ತು ಚುನಾವಣೆಗೆ ಭಾಗವಹಿಸಲಿಕ್ಕೆ ಹೋಗಿದ್ದಾರೆ. ಅದಕ್ಕೋಸ್ಕರ ಎಲ್ಲ ಪತ್ರಕರ್ತರು ಬರೋಕ್ಕಾಗಿಲ್ಲ ಅಂತ ಹೇಳಿದೆ. ಇಲ್ಲ ಸರ್, ನೀವು ಬನ್ನಿ, ನಾವು.
ಇಲ್ಲ ಸರ್, ನಾವು ಬರ್ತೀವಿ ಅಂತ ಹೇಳಿ. ನಾವು ಮತ್ತು ಮಂಜುನಾಥ್, ನಮ್ಮ ಶಿವಣ್ಣ ವಕೀಲರ ಸಂಘದ ವತಿಯಿಂದ ಈ ಕಾರ್ಯಕ್ರಮಕ್ಕೆ ಸಂಜಯವರ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸ್ತಾ ಇದ್ದೀವಿ. ನಾವು ಭಾಷಣಗಾರರಲ್ಲ, ಪತ್ರಿಕೆಯಲ್ಲಿ ಬರೆಯೋರು. ಆದರೆ ಸಂಜಯವರ ನೇತೃತ್ವದಲ್ಲಿ ಇವತ್ತು ರೆಡ್ ಕ್ರಾಸ್ ಸಂಸ್ಥೆ ಒಂದು ಬೆಂಗಳೂರಿಂದಲೂ ಇವತ್ತು ಬಂದು ಬೆಂಗಳೂರಲ್ಲಿ ಒಂದು ಸಂಸ್ಥೆ ಕಾರ್ಯಕ್ರಮನ ಮಾಡ್ತಾ ಇದ್ದಾರೆ. ನಮ್ಮ ಸ್ಥಳೀಯವರಾದ ಡಾಕ್ಟರ್ ಸಂತೋಷ್ ಅವರು ಉಚಿತವಾಗಿ ತಪಾಸಣೆ ಮಾಡಿ ಒಂದು ಆರೋಗ್ಯದ ಬಗ್ಗೆ ದೃಷ್ಟಿ ಇಟ್ಕೊಂಡು ಕಲ್ಪತರು ನಾಡಿನಲ್ಲಿ ಆ ಕಾರ್ಯಕ್ರಮನ ರೂಪಿಸ್ಕೊಂಡಿದ್ದಾರೆ. ನನಗೆ ಬಂದಕ್ಕೆ ಹೇಳಿದರು, ಸರ್ ನಿಮಗೆ ಶುಗರ್ ಇದೆ ಸರ್, ಇದೆ. BP ಇದೆ, ಹೌದು ಸರ್ BP ಇದೆ. ನನಗೆ BP ಇದೆ ಅಂತ ಇವತ್ತೇ ಗೊತ್ತಾಗಿದೆ ಡಾಕ್ಟರ್ ಹೇಳಿದ್ದಾರೆ. ಯಾಕೆಂದರೆ ಒತ್ತಡದಲ್ಲಿ ನಾವು ಕಾರ್ಯವನ್ನು ನಿರ್ವಹಿಸ್ತಾ ಇರ್ತೀವಿ, ನಮಗೆ BP ಇರೋದು ಗೊತ್ತಾಗಲ್ಲ. ಆದರೆ BP ಮಾತ್ರ ತಗೊಂಡ್ರೆ ಅದು ಹೋಗುತ್ತೆ. ಇಲ್ಲ ಸರ್, BP ಮಾತ್ರ ತಗೊಂಡ್ರೆ ನೀವು ಕಂಟಿನ್ಯೂ ತಗೋಬೇಕಾಗುತ್ತೆ. ಈಗ ಡಾಕ್ಟರ್ ಹೇಳ್ತಾ ಇದ್ರು, ಸಾಯೋವರೆಗೂ ನೀವು ತಗೋಬೇಕಾಗುತ್ತೆ ಅಂತ ಅಕ್ಕಪಕ್ಕದವ್ರು ಹೇಳ್ಕೊಟ್ಟಿದ್ದಾರೆ ಸರ್. ಇಲ್ಲ ಸರ್, ಅದು ಆರೋಗ್ಯಕ್ಕೆ ಹಾನಿಕರ ಅಲ್ಲ, ಅದು ಮಾತ್ರೆ ತಗೊಳ್ಳೇಬೇಕು ಅಂತ ಹೇಳಿದಾಗ BP ಮಾತ್ರೆ ಕೊಡಿ ಸರ್. ಇವತ್ತು ನಮ್ಮ ಸಂಜಯ್ ಅವರ ನೇತೃತ್ವದಲ್ಲಿ ಕಾರ್ಯಕ್ರಮ ನಡೀತಾ ಇರೋದ್ರಿಂದ ಅನಿವಾರ್ಯವಾಗಿ ಬಂದು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ರು. ಇವತ್ತು ನನಗೆ BP ಇದೆ ಅಂತ ನನಗೆ ಗೊತ್ತಾಗಿ BP ಮಾತ್ರನ ಸಂತೋಷ್ ಅವರು ತೋರಿಸಿದ್ದಾರೆ. ಇಲ್ಲ ಸರ್, ಇವತ್ತು ನುಂಗಿದ್ದೀನಿ, ನುಂಗಿ ಇವತ್ತು ಆರೋಗ್ಯವಾಗಿದ್ದೀನಿ. ನನಗೆ BP ಇದೆ ಅಂತಲ್ಲ, ನನಗೆ 60 ವರ್ಷ ಆಗಿದೆ. ಆದರೆ BP sugar ಐತೆ ಅಂತ ಗೊತ್ತಾಗುತ್ತೆ ಅವರ ಇದರಿಂದ. ಅದಕ್ಕೆ ದಯವಿಟ್ಟು ಯಾರೂ ಅನ್ಯತಾ ಭಾವಿಸದೆ ಉಚಿತವಾಗಿ ಕಾರ್ಯಕ್ರಮನ ರೂಪಿಸಿದ್ದಾರೆ. ಇದನ್ನು ಉಪಯೋಗಿಸ್ಕೊಂಡು ಇವತ್ತು ರೆಡ್ ಸಂಸ್ಥೆಯವರು ಸ್ವಯಂ ಪ್ರೇರಿತವಾಗಿ ರಕ್ತದಾನ ಮಾಡ್ತಾ ಇದ್ದಾರೆ. ರಕ್ತದಾನ ಮಹಾದಾನ ಅಂತ ನಮ್ಮ ಯುವಕ ಒಂದು ಶಂಕರಪ್ಪನವರು ಹೇಳಿದರು. ಅದೇ ರೀತಿ ಸಾರ್ವಜನಿಕರೆಲ್ಲ ಬಂದಿದ್ದಾರೆ ನೋಡಿ, ಇವತ್ತು ಉಚಿತವಾಗಿ ಬಂದಿದ್ದಾರೆ ಅಂದರೆ ಆ ಗಣಪತಿ ದೇವಸ್ಥಾನ ಹತ್ರ ಅಷ್ಟೊಂದು ಜನ ಇದ್ದಾರೆ. ಅವ್ರಿಗೆ ಯಾರು ಬೇಕಾಗಿಲ್ಲ, ಆರೋಗ್ಯ ಮುಖ್ಯ. ಆರೋಗ್ಯ ಮುಖ್ಯ ಆದಮೇಲೆ ದೇವರು, ದೇವರು ಆದಮೇಲೆ ಇದು. ಅಲ್ಲಿಂದ ಬನ್ನಿ ಈ ಕಾರ್ಯಕ್ರಮಕ್ಕೆ ಅಂದರೆ ಯಾರು ಬರ್ತಿಲ್ಲ. ಇದು ಉಚಿತವಾಗಿ ಕಾರ್ಯಕ್ರಮನ ಮಾಡೋದ್ರಿಂದ ನಮಗೆ ಗೌರವಿಸಕ್ಕೆ ಎಲ್ಲರಿಗೂ ಧನ್ಯವಾದ ತಿಳಿಸಿ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತ ಉದ್ಘಾಟಿಸಿದ ಹಿರಿಯರಾದ ಪ್ರಿನ್ಸಿಪಾಲ್ ಶಂಕರಪ್ಪನವರಿಗೂ, ಆ ಕಾರ್ಯಕ್ರಮದಿಂದ ವಿವರಿಸಿದ ಡಾಕ್ಟರ್ ಸಂಜಯ್ ಅವರಿಗೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ, ಜೈ ಹಿಂದ್.